ನಾನು ಹೇಳಿದ ಹಾಗೆ ಅವನು ಅವಳ ಜೀವನದಲ್ಲಿ ಈಗಾಗ್ಲೇ ಕಾಲಿಟ್ಟಾಯ್ತು. ಅವಳ ವಿಧಿ ಅವನು, ಅವನ ಅದೃಷ್ಟ ಅವಳು. ಶರತ್ ಋತುವಿನಲ್ಲಿ ಹೇಗೆ ಗಿಡ ಮರಗಳಿಂದ ಒಂದೊಂದೇ ಎಲೆ ಉದುರುತ್ತೋ ಹಾಗೆ ರಚನಾ ನಿನ್ನ ಒಂದೊಂದು ಬಂಧನದಿಂದ ಕಳಚಿ ಮುಕ್ತಳಾಗ್ತಾ ಹೋಗ್ತಾಳೆ.
ಅಯ್ಯೋ, ಶಾರ್ಟ್ ಹಾಳು ಮಾಡ್ಬಿಟ್ಟ.
ರಕ್ಷಕನಾಗಿ ಬರೋ ಅವನು ಮುಂದಕ್ಕೆ ಅವಳ ಪ್ರಪಂಚವೇ ಆಗ್ತಾನೆ. ಅವಳ ಬದುಕಲ್ಲಿ ವಸಂತ ಕಾಲ ತರ್ತಾನೆ.
ಮಾತಾ, ಯಾವ್ದಾದ್ರೂ ಹೋಮ ಹವನ ಯಾಗ ಯಜ್ಞ ಮಾಡಿ ಇದನ್ ತಡಿಯಕ್ಕಾಗಲ್ವಾ?
ಸಾವಿಲ್ಲದ ಮನೆಯಿಂದ ಸಾಸಿವೆ ಕಾಳನ್ನು ತಗೊಂಡ್ ಬಾ, ತಡೆಯೋಣ.
ಅದ್ ಹೇಗ್ ಸಾಧ್ಯ ಶ್ರೀಮಾತ? ಸಾವಿಲ್ದಿರೋ ಮನೆ ಯಾವ್ದಿದೆ ಈ ಪ್ರಪಂಚದಲ್ಲಿ?
ಹರಿಯೋ ನದಿನ, ಬೀಸೋ ಗಾಳಿನ, ಉರಿಯೋ ಅಗ್ನಿ ಪರ್ವತನ ಯಾರಿಂದಲೂ ತಡೆಯೋಕ್ಕಾಗಲ್ಲಮ್ಮ. ಹಾಗೆ ಮನುಷ್ಯನ ಹಣೆ ಬರಹ ಯಾರಿಂದಲೂ ಬದಲಾಯಿಸಕ್ಕಾಗಲ್ಲ, ಅನುಭವಿಸ್ಬೇಕು ಅಷ್ಟೇ. ಪ್ರಕೃತಿ ಯಾರಿಗೇನಾದ್ರೂ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ರೆ ಅಂಥವ್ರನ್ನ ಹುಡ್ಕೊಂಡೋಗ್ ಕೊಡುತ್ತೆ. ಈಗ ರಚನಾ ವಿಷಯದಲ್ಲಿ ನಡೀತಾ ಇರೋದು ಅದೇನೆ. ಈಗ ಅವಳ ಬದಲಾವಣೆ ಸಮಯ.
ಬದಲಾವಣೆನಾ?
ಹ್ಮ್ ಅವಳ ಆಲೋಚನಾ ವಿಧಾನ ಬದಲಾಗತ್ತೆ.
ಅವಳಲ್ಲಿ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಗೊಂದಲನೂ ಉಂಟಾಗತ್ತೆ. ಉತ್ತರ ಹುಡುಕೋಕ್ ಶುರು ಮಾಡ್ತಾಳೆ. ಆ ಪ್ರಯಾಣ ಅವಳನ್ನ ನಿನ್ನಿಂದ ದೂರ ಮಾಡುತ್ತೆ. ಇದಕ್ಕೆಲ್ಲ ಅವನು ಕಾರಣ ಆಗಿರ್ತಾನೆ. ಅವನು ಅವಳ ರಕ್ಷಾ ಕವಚ ಆಗ್ತಾನೆ. ಅವಳ ಪಾಲಿನ ಆಪದ್ ಬಾಂಧವನಾಗ್ಬಿಡ್ತಾನೆ. ರಚನಾ ಜಾತಕದಲ್ಲಿ ಗುರುಬಲ ಶುರುವಾಯ್ತು ವಜ್ರೇಶ್ವರಿ. ಇವತ್ ರಾತ್ರಿ ಒಳಗೆ ನಿಮ್ಮ ನಂಬಿಕೆಗೆ ಮೊದಲನೇ ಪೆಟ್ಟು ಬೀಳುತ್ತೆ. ಸೂರ್ಯನ ಕಿರಣಗಳಿಗೆ ಹೇಗೆ ಮಂಜು ಕರಗ್ತಾ ಹೋಗುತ್ತೋ ಹಾಗೆ ರಚನಾ ಮೇಲಿನ ನಿಮ್ಮ ನಿಯಂತ್ರಣ ತಪ್ತಾ ಹೋಗುತ್ತೆ. ಮಾನಸಿಕವಾಗಿ ಸಿದ್ಧರಾಗಿರಿ.
ಮೇಡಮ್, ಮೇಡಮ್, ನಾ ಮಾತಾಡ್ತಾ ಕೇಳಿಸ್ತಾ ಇದೆಯಾ? ಹೇಳಿ ಒಂಚೂರು ಕಣ್ಬಿಡಿ ಇಲ್ಲಿ. ಮೇಡಮ್, ನಾ ಮಾತಾಡ್ತಾ ಕೇಳಿಸ್ತಾ ಇದೆಯಾ? ಹೇಳಿ, ಕಣ್ಬಿಡಿ ಇಲ್ಲಿ. ಮೇಡಮ್, ಇವ್ರು ಇವ್ರ ಹೆಸರು ಏನೋ ಇತ್ತಲ್ಲ,
ನಿಜವಾದ ಆಕ್ಟ್ರೆಸ್ ಅಂದ್ರೆ ರಚನಾ ಕಣಪ್ಪ.
ರಚನಾ. ರಚನಾ ಅವರೇ, ರಚನಾ ಅವರೇ, ಕೇಳಿಸ್ತಾ ಇದೆಯಾ ನಾ ಮಾತಾಡ್ತಿರೋದು? ಹೇಳಿ ರಚನಾ ಅವರೇ, ರಚನಾ ಅವರೇ, ರಚನಾ ಅವರೇ, ಕಣ್ಬಿಡಿ ಇಲ್ಲಿ ನೋಡಿ. ರಚನಾ ಅವರೇ,
ಜೀವ,
ಮೇಡಮ್, ಅರ್ಚಕ್ರೆ ಎಲ್ಲಿದ್ದೀನಿ? ಕೇಳಿಸ್ತಾ ಇದೆಯಾ?
ಪ್ರಸಾದ ಎಲ್ರಿಗೂ ಕೊಟ್ಟಾಯ್ತು, ತಗೊಳಪ್ಪ ಪಾತ್ರೆ. ಅರೆ, ಇವ್ರು ದೊಡ್ಡ ಆಕ್ಟರ್ ರಚನಾ ಅವರಲ್ವಾ? ಇಲ್ಲೇ ಕಾಪು ಕೂತಿದ್ದಾರೆ, ಏನಾಯ್ತು ಇವ್ರಿಗೆ?
ಶುಗರ್ ಲೋ ಆದಂಗಿದೆ ಮೇಡಮ್. ನಾ ಹೇಳ್ತಾ ಕೇಳಿಸ್ತಾ ಇದೆ ನಿಮ್ಗೆ? ಈ ಪ್ರಸಾದ ಸ್ವಲ್ಪ ತಿನ್ನಿ, ಶುಗರ್ ಲೆವೆಲ್ ಹೈ ಆಗುತ್ತೆ, ನೀವು ಸರಿ ಹೋಗ್ಬಿಡ್ತೀರಾ. ಹಾ ನೀ ಮೇಡಮ್, ಬಾಯ್ ಬಿಡಿ. ಹಾ ನೀ ರಚನಾ ಅವರೇ, ಇದು ದೇವ್ರ ಪ್ರಸಾದ, ಒಂಚೂರು ತಿನ್ನಿ.
ಇಲ್ಲಿ ನೋಡಿ, ಇಲ್ಲಿ ಏನಾಗಲ್ಲ, ಇಲ್ಲಿ ನೋಡಿ, ಒಂಚೂರು ತಿನ್ನಿ.
ವಾವ್, ಏನ್ ಕತೆ ಸರ್ ಇದು! Never before and never again ಅಂತ ಒಂದ್ ಹೀರೋಯಿನ್ ಓರಿಯೆಂಟೆಡ್ ಕತೆ. ಸೂಪರ್ ಆಗಿದೆ ಸರ್.
ಚೆನ್ನೈ, ಹೈದರಾಬಾದ್ ಇಂದ ಎಲ್ಲ ರೈಟರ್ ಕರ್ಸಿ ಈ ಕತೆ ರೆಡಿ ಮಾಡ್ಸಿದೀನಿ. ಬರೀ ಕತೆಗೆನೆ ಐವತ್ ಲಕ್ಷ ಖರ್ಚು ಮಾಡಿದೀನಿ. Pan India cinema madam. Budget ಎಷ್ಟು ಹೇಳಿ? ನೂರ್ ನೂರ್ ಕೋಟಿ.
ವರ್ತ್ ಇದೆ ಸರ್. ಇನ್ನೊಂದು ಬಾಹುಬಲಿ ರೇಂಜ್ಗೆ ಸಿನಿಮಾ ಆಗತ್ತ.
ಮಹಿಮಾ ಮೇಡಮ್, ನೀವು ಸಿನಿಮಾ ಪತ್ರಕರ್ತರು. ಈಗ್ಲಿಂದಾನೇ ನಮ್ ಸಿನಿಮಾದು ಪ್ರಮೋಷನ್ ಶುರು ಮಾಡ್ಕೊಳ್ಳಿ. ಪ್ಯಾಕೇಜ್ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ.
ಸರ್, ಪಬ್ಲಿಸಿಟಿ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಮಹಿಮಾ ನನ್ ಕ್ಲೋಸ್ ಫ್ರೆಂಡ್. ನಾನ್ ಫಸ್ಟ್ ಟೈಮ್ ಹೀರೋಯಿನ್ ಆಗಿ ನಿಮ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದೀನಿ ಅಂದ್ರೆ ಪ್ರಮೋಷನ್ ಜೋರಾಗೇ ಇರುತ್ತೆ. ಅವ್ಳು ಎಲ್ಲ ನೋಡ್ಕೋತಾಳೆ.
ಮೇಡಮ್, ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಾ. ಈ ಸಿನಿಮಾ ಹೀರೋಯಿನ್ ನೀವಲ್ಲ,
ಮತ್ಯಾರು?
ರಚನಾ ಮೇಡಮ್. ನಾವು ರಚನಾ ಮೇಡಮ್ ಕಾಲ್ ಶೀಟ್ ನ ಒಂದ್ ವರ್ಷದಿಂದ ಟ್ರೈ ಮಾಡ್ತಾ ಇದೀವಿ, ಸಿಗ್ತಾನೆ ಇಲ್ಲ. ನೀವು ಅವ್ರ ಅಕ್ಕ ಅಲ್ವಾ? ಅದಕ್ಕೆ ನಿಮ್ ಮೂಲಕ ಅವ್ರನ್ನ ಇಂಪ್ರೆಸ್ ಮಾಡಿ ಕಾಂಟ್ಯಾಕ್ಟ್ ಮಾಡೋಣ ಅನ್ಕೊಂಡ್ವಿ. ನೀವೇನ್ ಸುಮ್ನೆ ಮಾಡ್ಬೇಕಿಲ್ಲ ಮೇಡಮ್. ಹೀರೋಯಿನ್ ಚಿಕ್ಕಮ್ಮನ್ ಕ್ಯಾರೆ ನಿಮ್ಗೆ ಕೊಡ್ತೀನಿ.
ಚಿಕ್ಕಮ್ಮನ್ ಕ್ಯಾರೆಕ್ಟರಾ? How dare you! Heroine material ನಾನು. ಒಂದು ಚಾನ್ಸ್ ಸಿಕ್ಕಿದ್ರೆ ಇಂಡಸ್ಟ್ರಿನೇ ಆಳ್ತೀನಿ. ನನ್ನ ಕರ್ದು ಚಿಕ್ಕಮ್ಮನ್ ಕ್ಯಾರೆಕ್ಟರ್ ಅಂತಿದ್ದೀರಾ, ನನ್ನ ಇನ್ಸಲ್ಟ್ ಮಾಡ್ತಿದ್ದೀರಾ.
ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಬರೋ ಪ್ರತಿಯೊಬ್ಬನು ತನ್ನನ್ ತಾನು ಅಮಿತಾಬ್ ಬಚ್ಚನ್ ಅನ್ಕೊಂತಾನೆ. ರಿಯಾಲಿಟಿ ಅದಲ್ವಲ್ಲ. ಇಂಡಸ್ಟ್ರಿಲಿ ಐಶ್ವರ್ಯ ರೈನು ಒಬ್ರೆ, ನಮ್ ರಚನಾ ಒಬ್ರೆ.
ಇಷ್ಟರಲ್ಲೇ ನಾನೇನು, ನನ್ ರೇಂಜ್ ಏನು ಅಂತ ತೋರಿಸ್ತೀನಿ ನಿಮ್ಗೆ.
ನಿಮ್ಮಂತವ್ರು ದಿನ ನೂರ್ ಜನ ಬರ್ತಾರೆ ಚಾನ್ಸ್ ಕೇಳ್ಕೊಂಡ್ ನನ್ನ ಆಫೀಸ್ಗೆ.
ಇಶ್ಯೂಸ್ ಬೇಡ, ನಡಿ ಇಲ್ಲಿಂದ ಹೋಗೋಣ.
ನೀವೇ ಅಲ್ವಾ ಮಾರ್ಕೆಟು, ಟೊಮ್ಯಾಟೊ, ರೋಡು? ನಿಮ್ಮ ಹೆಸರು?
ಜೀವ.
ಆಕ್ಚುಲಿ ನಾನ್ ನಿಮ್ಗೆ thanks ಹೇಳೋಕೆ ಆಗ್ಲಿಲ್ಲ ಆ ದಿನ.
ಸರಿಯಾದ ಸಮಯಕ್ಕೆ ಜೀವ ನಿಮ್ಗೆ ಪ್ರಸಾದನ ತಿನ್ಸಿ ನಿಮ್ಮನ್ನ ಕಾಪಾಡದ ರಚನಾ ಅವರೇ.
ಮೂರ್ ದಿನ ತಾನೇ ನಾನು ಉಪವಾಸ ಮಾಡ್ತೀನಿ. ನೀವ್ ನನಗ್ ನೈವೇದ್ಯ ತಿನ್ಸಿದ್ರ? ನಾನೇನು ತಿನ್ನೋ ಹಾಗಿಲ್ಲ, ತಪ್ಪು ಮಾಡ್ಬಿಟ್ರಿ ನೀವು.
ಉಪವಾಸ ಇದ್ರೆ ನೀವು ಅಲ್ರಿ, ಅದೇನದು ಹಾಳು ಮುಳು ಡಯಟ್ ಮಾಡ್ಕೊಳ್ಳೋದು, ಸಿಕ್ ಸಿಕ್ಕರೆ ಹಿಂಗ್ ಬೀಳೋದು ಅಲ್ಲ. ಎಲ್ಲ ಹೀರೋಯಿನ್ಗಳು ಹಿಂಗೇನಾ?
ಹಾಳು ಮುಳು ಡಯಟ್ ರೀ, ನಾನು ಉಪವಾಸ ವ್ರತ ಮಾಡ್ತಾ ಇದ್ದೀನಿ. ಮೂರ್ ದಿನ ಏನು ತಿನ್ನೋ ಹಾಗಿಲ್ಲ, ಬರೀ ನೀರನ್ ಮಾತ್ರ ಕುಡಿಬೇಕು. ಎರಡ್ ದಿನ ಆಗಿತ್ತು, ಮೂರನೇ ದಿನ ಇವತ್ತು ಮುಕ್ತಾಯ ದಿನ.
ಬರೀ ನೀರ್ ಕುಡ್ಕೊಂಡು ಉಪವಾಸ, ಈ ತರದ ವ್ರತನ ನಾನು ಇಲ್ಲಿವರೆಗೂ ಕೇಳೇ ಇಲ್ಲ. ಅಲ್ರಿ, ಅದ್ಯಾವ ಮುಟ್ಟಾಡ್ರು ನಿಮ್ಗೆ ಈ ತರ ವ್ರತ ಮಾಡಕ್ ಹೇಳಿರೋದು?
ರೀ, ಏನಂದ್ರೆ ಮುಟ್ಟಾಳ್ರ? ನಿಮಗೆ ವ್ರತದ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದರ ವ್ರತನೇ ಇಲ್ಲ ಅಂತ ಅಲ್ಲ, ಮುಟ್ಟಾಳ್ರು ಅಂತೆಲ್ಲ ಪದಗಳನ್ನ ಬಳಸ್ಬೇಡಿ ನೀವು. ನಿಮಗೆ ಯಾರೀ ನನ್ ಪರ್ಮಿಷನ್ ಇಲ್ಲದೆ ಬಲವಂತವಾಗಿ ನೈವೇದ್ಯ ತಿನ್ಸಕ್ ಹೇಳಿದ್ದು?
ಇದೊಳ್ಳೆ ಕಥೆ ಆಯ್ತಲ್ಲ ನಿಮ್ದು. ರಸ್ತೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಒಬ್ಬ ವಿಲ ವಿಲ ಅಂತ ಒದ್ದಾಡ್ತಾ ಇರ್ತಾನೆ. ನೀವು ಹೋಗ್ಬಿಟ್ಟು, ರೀ ಸ್ವಾಮಿ ನಿಮ್ಗೆ ಆಕ್ಸಿಡೆಂಟ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಪ್ರಾಣ ಹೊರಟೋಗುತ್ತೆ, ನಿಮ್ಮನ್ನ ಕಾಪಾಡಬಹುದಾ, ಪರ್ಮಿಷನ್ ಕೊಡ್ತೀರಾ ಅಂತ ನೋಡ್ತಾ ನಿಂತಿರ್ತೀರಾ? ಎಂತ ಸ್ಟುಪಿಡ್ ಆರ್ಗ್ಯುಮೆಂಟ್ ನಿಮ್ದು.
ಯಾರ್ದ್ರಿ ಯಾರ್ದ್ರಿ ಸ್ಟುಪಿಡ್ ಆರ್ಗ್ಯುಮೆಂಟ್? ನಿಮ್ದು ಸ್ಟುಪಿಡ್ ಆರ್ಗ್ಯುಮೆಂಟ್. ನಮ್ಮಮ್ಮ ನನಗ್ ಒಳ್ಳೇದಾಗ್ಲಿ ಅಂತ ಉಪವಾಸ ವ್ರತ ಮಾಡಿಸ್ತಾ ಇದ್ದಾರೆ.
ಯಾರೋ ಒಬ್ಬ ದೊಡ್ಡ ಮುಟ್ಟಾಳ ನಿಮ್ಮ ತಾಯಿಯವರಿಗೆ ಈ ವ್ರತದ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ.
ನಮ್ ತಾಯಿ ಏನ್ ಸಣ್ಣ ಮಗು ಅಲ್ಲ, ಯಾರ್ಯಾರೋ ಹೇಳಿದ ತಕ್ಷಣ ವ್ರತ ಮಾಡೋದಕ್ಕೆ. ಅವರು ಬಲ್ಲವರು.
ಎಲ್ಲಾ ಬಲ್ಲ ಮಹಾಮಹಿಮರಾಗಿದ್ದಿದ್ರೆ ಅಮ್ಮ ಆದವಳು ನೀರು ಕುಡ್ಕೊಂಡಿದ್ರು ಅಂತ ಹೇಳ್ತಾ ಇರ್ಲಿಲ್ಲ.
ನೋಡಿ, ನೀವು ನಿಮ್ ಲಿಮಿಟ್ ನ ಕ್ರಾಸ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ದೀರಾ.
ಸರಿಯಾದ ಟೈಮಿಗೆ ಸರಿಯಾಗಿ ತಿಂದಿದ್ರೆ ಈ ರೀತಿ ಮೇಲ್ಗಣ್ಣು ಮೇಲ್ಗಣ್ಣು ಮಾಡ್ಕೊಂಡು ಅಯ್ಯೋ ತಲೆ ಸುತ್ತಾ ಇದೆ, ಆಗ್ತಾ ಇಲ್ಲ, ನಂಗೆ ಆಗ್ತಾ ಇಲ್ಲ ಅಂತ ಆಗ್ತಿರ್ಲಿಲ್ಲ, ಎಲ್ಲ ಸರಿ ಆಗ್ತಿತ್ತು.
ಥೂ, ಏನ್ರಿ ನೀವು ಈ ತರ ಇನ್ನೊಬ್ರನ್ನ ಹೀಯಾಳ್ಸ್ಬಿಟ್ಟು ಮಾತಾಡ್ತೀರಲ್ಲ, ಆಕ್ಟಿಂಗ್ ಬೇರೆ ಮಾಡ್ ತೋರಿಸ್ತೀರಾ?
ಮಾಡ್ತಿತ್ತನ್ರಿ ಅಲ್ಲ, ಆಗಿರೋದು ನಿಮ್ಗೆ ತಾನೇ ಸಮಸ್ಯೆ, ಅದನ್ನ ಹೇಳ್ತಾ ಇರೋದು ನಾನು.
ಎಲ್ಲಿ ಹೋದ್ರೂ ನಂಗೆ ಇದೇ ತರ ಅವಮಾನಗಳಾಗುತ್ತೆ ಕಣೆ. ಎಲ್ಲ ರಚನಾಯಿಂದ. ಅವಳು ಇರೋ ತನಕ ನನ್ ಹೀರೋಯಿನ್ ಆಗಕ್ ಸಾಧ್ಯನೇ ಇಲ್ಲ. ಮಹಿಮಾ, ನೀನ್ ಜರ್ನಲಿಸ್ಟ್ ತಾನೆ? ನೀನ್ ಮನ್ಸ್ ಮಾಡಿದ್ರೆ ನನಗ್ ಸಹಾಯ ಮಾಡ್ಬೋದು. ಶತ್ರುಗಳನ್ನ ನಮ್ಮಿಂದ ಸೋಲ್ಸಕ್ಕಾಗಿಲ್ಲ ಅಂದ್ರೆ ಅವ್ರ ಹೆಸರು ಮಸಿ ಬೆಳೆದು ಬಿಡು ಅಂತ ಒಂದ್ ಮಾತಿದೆ. ಎಲ್ಲಾ ಹೀರೋಯಿನ್ಗಳು ಅವ್ರ ಸಿನಿಮಾಗಳು ಸೋತು ಮನೆ ಸೇರಿದ್ರೆ ಇವಳು ಕೆಟ್ಟ ಹೆಸರು ತಗೊಂಡು ಜನರಿಂದ ಛೀ ಥೂ ಅನ್ನಿಸ್ಕೊಂಡು ಮೂಲೆ ಸೇರ್ಬೇಕು. ಆ ತರ ಏನಾದ್ರೂ ಅಪಪ್ರಚಾರ ಮಾಡು.
ಸರ್, ನಮ್ ರಚನಾ ಮೇಡಮ್ ಮನಸ್ ಬಿಚ್ಚಿ ಮಾತಾಡಿದಾಗ್ಲಿ ಜಗಳ ಆಡಿರೋದಾಗ್ಲಿ ನಾನಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾರ್ ಸರ್ ಅವನು?
ಎರಡು ದಿನ ಉಪವಾಸ ಇದ್ಕೊಂಡು ಈ ಲೆವೆಲ್ ಕೂಗಾಡ್ತಾ ಇದ್ರ, ಇನ್ನೇನಾದ್ರೂ ನೆಟ್ಟ ತಿರ್ಕೊಂಡ್ ಬಂದಿದ್ರೆ ಅದಿನ್ನೇನ್ ಗತಿನ?
ಹಲೋ, ಕಾಲ್ ಕೆರ್ಕೊಂಡ್ ಜಗಳಕ್ ಬಂದಿರೋದು ನೀವು. ದಾರಿಲಿ ಹೋಗೋರ್ ಬರೋರ್ ಜೊತೆ ಎಲ್ಲ ಜಗಳ ಆಡೋದೇ ನಿಮ್ ಕೆಲ್ಸನಾ?
ಹೌದ್ರಿ, ದಿನ ಬೆಳಗಾದ್ರೆ ನನಗೆ ಇದೇ ಕೆಲಸ, ಕಾಲ್ ಕೆರ್ಕೊಂಡು ಯಾರು ಜಗಳ ಮಾಡ್ಲಿ ಅಂತ. ಏನ್ ಮಾತಾಡ್ತಾರೆ ಕಾಮನ್ ಸೆನ್ಸ್ ಇಲ್ದಂಗೆ?
ಏ, ನೀವೇನ್ರಿ ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋದು? ಫಸ್ಟ್ ಆಫ್ ಆಲ್ ನಿಮಗೆ ಕಾಮನ್ ಸೆನ್ಸ್ ಇಲ್ಲ. ಬನ್ನಿ.
ಏನ್ರಿ ಬಿಟ್ರೆ ಅತಿಯಾಗಿ ಆಡ್ತಾ ಇದ್ದೀರಾ?
ಅತಿಯಾಗಿ ಆಡ್ತೀರಾ ನೀವು. ಉಪವಾಸ ಅಂದ್ರೆ ಹೀಯಾಳ್ಸ್ತೀರಾ, ಊಟ ಇಡು ಅಂತೆಲ್ಲ ಮಾತಾಡ್ತೀರಾ?
Rachana madam, Rachana madam, are you okay? ಏಯ್, ನೀನು ಆ- ಆ ಮಾರ್ಕೆಟ್ಗೆ ಕೇಳುವ ಅವತ್ತು ಅಲ್ಲಿ ನುಗ್ಗಿ ಸೀನನ್ನೇ ಹಾಳ್ ಮಾಡಿ ಬಿಸಾಕ್ತೆ, ಈಗ ಇಲ್ಲಿ ಹುಡುಕೊಂಡ್ ಬಂದಿದ್ಯಾ? ಮಾರ್ಕೆಟ್ ದೇವಸ್ಥಾನ ಅನ್ನೋದು ಪಬ್ಲಿಕ್ ಪ್ಲೇಸ್ ಕಣ್ರಿ, ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಶೂಟ್ ಮಾಡೋ ನೀವು ಅದನ್ನ ಪಬ್ಲಿಕ್ ಅನೌನ್ಸ್ ಮಾಡಿ ಆಮೇಲೆ ಶೂಟ್ ಮಾಡ್ಬೇಕು. ಸುಮ್ನೆ ಕ್ಯಾಮ್ರಾ ತಗೊಂಡ್ಬಂದು ಎಲ್ ಬೇಕಲ್ಲಿ ಇಡೋದಲ್ಲ. ಅದ್ರಲ್ಲೂ ಇಂಥ ವಿಚಿತ್ರವಾಗಿರೋ ಹೀರೋ ಜೊತೆ ಕೆಲಸ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು.
ಯಾರೇ ವಿಚಿತ್ರವಾಗಿರೋರು? ನೀವ್ ವಿಚಿತ್ರವಾಗಿರೋರು. ಇಷ್ಟ ಬಂದಂಗೆಲ್ಲ ಮಾತಾಡ್ತೀರಾ?
ಅಯ್ಯೋ ಹೋಗ್ಲಿ ಹೋಗ್ಲಿ ಬಿಡಿ ಮೇಡಮ್. ಮೇಡಮ್, ಇವ್ನೆಲ್ಲ ಗಾನ್ ಕೇಸು. ಗಾನ್ ಕೇಸುಗಳು. ನೀವು ಇಲ್ಲಿ ನೋಡಿ ನಿಂತ್ಕೊಂಡಿದ್ರಲ್ಲ, ನಿಮ್ ಮಹಾನ್ ನಟಿ ಇವರು ಏನಾದ್ರು ಬಂದು ಹೆಲ್ಪ್ ಮಾಡಿದ್ರೆ ಜನ ಬಂದು thanks ಹೇಳ್ತಾರೆ. ಇವ್ರು ನೋಡಿ ಸೊಟ್ಟ ಮುದ್ದಿ ಮಾಡ್ಕೊಂಡು ಅಲ್ಲಿಂದ ಬಡ್ಕೊಂತ ಇದಾರೆ.
ಯಾರೇ ಸ್ವಲ್ಪ ಬುದ್ಧಿ ಮಾಡ್ಕೊಂತಿರೋದು
ನೀವ್ ಸಟ್ಮತಿ ಮಾಡ್ಕೊಂತ ಹೇಳುದು. ಅದೇನ್ ಬಾಯಿ ನಾನ್ ಸ್ಟಾಪ್ ಪಡ್ಕೊಳುತ್ತೆ.
ಏ ಸುಮ್ಮನೆ
ನೀವ್ ಸುಮ್ನೆ ಕೂತ್ಕೊಳ್ಳಿ.
ಮೇಡಮ್ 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 ನೋಡಿ ಮೇಡಮ್, ಬಿಡಿ ಮೇಡಮ್, ಪಾಪ ನೋಡ್ರೆ ಗೊತ್ತಾಗಲ್ಲ ಮೇಡಮ್. ನೋಡಿ ಪಾಪ.
ರೇ ಮಿಸ್ಟರ್,
ಹೋಗಿ ಬಿಡಯ್ಯ, ಇಂಥ ಚಿಕ್ಕ ಚಿಕ್ಕ ವಿಷಯಗಳು ಯಾಕೆ ಜಗಳ ಆಡ್ತೀಯ? ಮೇಡಮ್, ನಿಜಕ್ಕೂ ನಿಮ್ ಆಕ್ಟಿಂಗು ಅದ್ಭುತ, ಅತಿ ಅದ್ಭುತ. ಉಪವಾಸ ಇದ್ದು ಪ್ರಜ್ಞೆ ತಪ್ಪೋರು ಕೂಡ ಇಷ್ಟೊಂದು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತಾ ಇರಲ್ಲ ಬಿಡಿ.
ಪ್ಯಾನಿಕ್ ಅಟ್ಯಾಕ್ ಆಗಿರೋ ಕ್ಯಾರೆಕ್ಟರ್ ಮಾಡ್ಬೇಕು ಅಂದ್ರೆ
ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ ಕಣೋ.
ಏ, ಏನ್ ಹೇಳ್ತಾ ಇದ್ರಿ ಇವ್ರು? ನೀವು ತಲೆ ಸುತ್ತ ಬಂದು ಬಿದ್ದಂಗ್ ಮಾಡಿದ್ದು ಅದ್ ಆಕ್ಟಿಂಗ್?
ಹೌದು, ಏನಿವಾಗ?
ಅಯ್ಯೋ ದೇವ್ರೆ, ಜನಗಳನ್ನ ಹೇಗೆಲ್ಲ ಮೋಸ ಮಾಡ್ತೀರಿ ನೀವು.
ನೋಡಿ ನೋಡಿ, ಮೋಸ ಗೀಸ ಅನ್ಬೇಡಿ. ಆಕ್ಟಿಂಗ್ ನನ್ ಕೆಲಸ, ನಾನು ಅದನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ಇವತ್ತು ನಮ್ಮ ರಚನಾ ಬೇರೆ ತರನೇ ಕಾಣಿಸ್ತಾ ಇದ್ದಾಳೆ.
ಹೌದಾ ಸರ್, ಒಂದ್ ಹುಡುಗಿ ಸಹಜವಾಗಿ ಹೆಂಗ್ ಮಾತಾಡ್ತಾಳೋ ಹೆಂಗ್ ನಡ್ಕೋತಾಳೋ ಹಂಗೆ ಇದ್ದಾರೆ ಇವತ್ತು. ಇಷ್ಟು ದಿನ ಮೇಕಪ್ ಅನ್ನೋದು ಅವ್ರನ್ನ ಮರೆ ಮಾಚ್ಬಿಟ್ಟಿತ್ತು. ಆದ್ರೆ ಈ ವ್ಯಕ್ತಿಯಿಂದ ಅವ್ರ ವ್ಯಕ್ತಿತ್ವ ಹೊರಗಡೆ ಬರ್ತಾ ಇದೆ.
ಅಂಕಲ್, ಅದು ಈ ಟೈಗರ್ ನಮ್ಮ ವಜ್ರೇಶ್ವರಿ ಅತ್ತಿಗೆಗೆ ಸಿ ಸಿ ಕ್ಯಾಮ್ರಾ ಇದ್ದಂಗೆ. ಅಲ್ಲಿ ಹೋಗಿ ಏನ್ ಬೆಂಕಿ ಹಚ್ಚೋದು ಗೊತ್ತಿಲ್ಲ. ಮೇಡಮ್.
ನೀನೇನ್ ನಿಂತಿದ್ಯಾ? ನೀನೇನ್ ಲೂಸಾ? ಫಿಲಮಲ್ಲಿ ಮಾತ್ರ ಹೀರೋಗಳಿರಲ್ಲ, ರಿಯಲ್ ಲೈಫ್ ಅಲ್ಲೂ ಇರ್ತಾರೆ. ಹೌದಾ? ಯಾರು? ನಾನೇ. ಏನ್ ನಗ್ತಾ ಇದೀಯ ನೀನು? ನಾನು ಫೈಟ್ ಮಾಡಿ ಆ ಮಕ್ಕಳ ಕಣ್ಣಿಂದ ಕಾಪಾಡ್ಲಿಲ್ವಾ? ನಾನೇ ತಾನ್ ಹೀರೋ. ಕೃಷ್ಣ, ನೀನ್ ನನ್ಗೆ ಇನ್ಸಲ್ಟ್ ಮಾಡ್ತಿದ್ಯಾ ಕೃಷ್ಣ. ಕೃಷ್ಣ, ಇದು ನೀನ್ ಕಾಪಾಡಿರೋ ಕೈ, ಒಂದ್ಸತಿ ನಮಸ್ಕಾರ ಮಾಡ್ಕೋ.
ಕೃಷ್ಣ, ಆ ಕಲಂಗಡಿಯಲ್ಲಿ ಇದ್ದಿದ್ದ ಐಸ್ ಕ್ರೀಮು ಕಲರ್ಫುಲ್ ಆಗಿ ಸಖತ್ತಾಗಿತ್ತಲ್ಲ? ಅದನ್ನ ನೋಡೋಗಿಲ್ಲ ಐಸ್ ಕ್ರೀಮ್ ತಿನ್ಬೇಕು ಅನ್ಸ್ತಾ ಇದೆ ಕೃಷ್ಣ. ನಿನ್ಗೆ? ನಂಗೂ ತಿನ್ಬೇಕು ಅನ್ಸ್ತಿದೆ. Same feeling. Krishna, ಇಲ್ಲಿ ಯಾರು? ನಾನು ಹೋಗಿ ಈಗ್ಲೇ ಎರಡು ಐಸ್ ಕ್ರೀಮ್ ತಂದ್ಬಿಡ್ತೀನಿ.
ಮಗ, ಈ ಶುಕ್ರವಾರ ನಂಗೆ ರಜಾ ಬೇಕು. ರಜಾನ? ಏನಪ್ಪಾ ಅಂತ ವಿಶೇಷ? ನಮ್ ಹೀರೋಯಿನ್ ಪಿಕ್ಚರ್ ರಿಲೀಸ್ ಆಗ್ತಿದೆ ಕಣ. ಫಸ್ಟ್ ಡೇ ಫಸ್ಟ್ ಶೋ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಎಲ್ಲಾ ಶೋನು ನೋಡೋ ಪ್ರೋಗ್ರಾಮ್ ಇದೆ. ಬ್ಯಾಕ್ ಟು ಬ್ಯಾಕ್ ನೋಡೋಂಥದ್ದು ಏನೇ ಇರುತ್ತೆ ಸಿನಿಮಾಲಿ? ನಿಂಗ್ ರಸಿಕತೆ ಅನ್ನೋದೇ ಇಲ್ಲ ಕಣ. ನಮ್ ಫೇವ್ರೆಟ್ ಹೀರೋಯಿನ್ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಏ, ಅದು ನಮ್ಮಂತ ಕಲಾ ರಸಿಕರಿಗೆ ಮಾತ್ರ ಅರ್ಥ ಆಗೋದು. ನಿನ್ನಂತ ಪಾಮರರಿಗೆ, ಸಿನಿಮಾ ಅಂದ್ರೆ ಏನು ಅಂತ ಗೊತ್ತಿಲ್ದಿರೋರ್ಗೆ ತಲೆಗೆ ಹೋಗೋದ್ರಿಂದ ಅರ್ಥನೂ ಆಗಲ್ಲ ಅದು.
ಬಗ್ಗೆ ಮಾತಾಡೋದು ಫಸ್ಟ್ ಆಫ್ ಆಲ್ ನಿಮಗೆ ಕಾಮನ್ ಸೆನ್ಸ್ ಇಲ್ಲ.
ನೀನ್ ಬಿಲ್ಡಪ್ ಕೊಡೋ ರೇಂಜ್ಗೆಲ್ಲ ಏನಿಲ್ವಲ್ಲ ಅವಳು. ಎಲ್ಲಾ ಹುಡುಗಿರ್ತಾರ ಸಾಮಾನ್ಯವಾಗೇ ಇದ್ದಾಳೆ. ಸಾಮಾನ್ಯವಾಗಿದ್ದಾಳ? ಲೋ, ನಿನ್ ಕಣ್ಣನ್ನ ಮೊದ್ಲು ಚೆಕಪ್ ಮಾಡಿಸ್ಬೇಕು, ಸರಿಯಾಗಿ ಕಾಣಿಸ್ತಿದ್ಯಾ ಇಲ್ವಾ ಅಂತ. ಬ್ಯೂಟಿಗೆ ಇನ್ನೊಂದು ಹೆಸರೇ ರಚನಾ ಕಣ. ಅವಳನ್ನ ಲೈಫ್ ಅಲ್ಲಿ ಒಂದ್ಸಲ ಮೀಟ್ ಮಾಡೋ ಚಾನ್ಸ್ ಸಿಕ್ಕಿದ್ರೆ ನನ್ನ ಜೀವನ ಪಾವನ. ಆ ತರದ್ ಏನಾದ್ರು ಅವಕಾಶ ಸಿಕ್ಕಿದ್ರೆ ಹೋದ್ರೆ ಹೋಗ್ಲಿ ಅಂತ ನಿನ್ನನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ, ನೀನು ಬಂದು ನೋಡ್ಕೊಂಡ್ಬಿಡು ಹತ್ರದಿಂದ. ಹಾ, ನಾನು ಅವಳನ್ನ ನೀನ್ ಅವಳನ್ನ ಏನಿಲ್ಲ ಬಿಡು. ಹಾ,
ಮೊದ್ಲೇ ಅವಳಿಗೆ ಇವನು ಡೈ ಹಾರ್ಡ್ ಫ್ಯಾನು. ನಾನು ಅವಳು ನೋಡಿದ್ದು, ಹೆಲ್ಪ್ ಮಾಡಿದ್ದು, ಕಿರಿಕಾಗಿದ್ದೆಲ್ಲ ಗೊತ್ತಾಯ್ತು ಅಂದ್ರೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿ ತಲೆನ ಗೊಬ್ಬರ ಮಾಡ್ಬಿಡ್ತಾನೆ. ಬೇಡ.
ಇದೇನಿದು, ಸ್ಕೂಲ್ ಬಿಟ್ಟಿಲ್ವಾ? ಅಣ್ಣ, ಸ್ಕೂಲ್ ಬಿಟ್ಟಿಲ್ವಾ ಇನ್ನು? ಸರ್, ಬಿಟ್ಟು ಕಾಲ್ ಗಂಟೆ ಸರ್. ಸ್ಕೂಲ್ ಬಿಟ್ಟು ಕಾಲ್ ಗಂಟೆ ಆಯ್ತಂತೆ. ಅಕ್ಷತ್, ಕೃಷ್ಣ ಎಲ್ಲಿ?
ಇಲ್ಲೇ ಇದ್ನಲ್ಲ, ಎಲ್ಲೋದ್ರು?